ನಾಡಿನ ಸಮಸ್ತ ಜನತೆಗೆ AIMIM ವತಿಯಿಂದ ಟಿಪ್ಪು ಜಯಂತಿಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವರು ಮಜಹರ್ ಶರೀಫ್, ಕೆಕೆ ಮೊಹಮ್ಮದ್ ಶರ್ಫುದ್ದೀನ್ ಹಾಗೂ AIMIM ಅವರ ತಂಡ. ಹಜರತ್ ಟಿಪ್ಪು ಸುಲ್ತಾನ್ ಅವರ ಜನ್ಮಸ್ಥಳವಾದ ದೇವನಹಳ್ಳಿಯಲ್ಲಿ ಟಿಪ್ಪು ಜಯಂತಿಯನ್ನು ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿ ಸಿಹಿಯನ್ನು ಹಂಚುವ ಮೂಲಕ ಅದ್ದೂರಿಯಾಗಿ ಆಚರಿಸಿದರು.
ಫಸ್ಟ್ ಆಫ್ ಆಲ್ ಇವತ್ತು ಹಜರತ್ ಟಿಪ್ಪು ಶಹೀದ್ ರಹಮತುಲ್ಲಾ ಅಲೈ ಹುಟ್ಟ ಜನ್ಮದಿನ ಇವತ್ತು. ಅದಕ್ಕೆ ಸಮಸ್ತ ಕರ್ನಾಟಕ ಜನಗೆ ನಾನು ಶುಭಾಶಯ.
ಎಲ್ಲರಿಗೂ ನಮಸ್ಕಾರ.
ಇವತ್ತು
ಇಂದು ಈ ದೇಶ ಕಂಡಂತಹ
ಇವತ್ತು ಈ ಜಯಂತಿ ಅಂತ ಮಾಡಿದ್ದು ಕಾಂಗ್ರೆಸ್ ಗೌರ್ಮೆಂಟ್ ಇಂದ ಎರಡ್ ಸಾವಿರದ ಹದಿನೈದರಲ್ಲಿ ಅವರು ವಿಧಾನಸೌಧದಲ್ಲಿ
ವೀರ ಗೋನಾಡಿ ತ್ಯಾಗ ಮಾಡಿ ಶಹೀದ್ರವರ ಜನ್ಮದಿನ ಅಂದ್ರೆ ಇನ್ನೂರ ಎಪ್ಪತ್
ಇದನ್ನು ಮಾಡುತ್ತಾ ಸಮಸ್ತ ರ- ಕರ್ನಾಟಕ ಜನರಿಗೆ ಹೇಳಿದ್ರು, ಕೆ ಕನ್ನಡಿಗರಿಗೆ ಹೇಳಿದ್ರು, ಕೆ ನಾವು ಇನ್ನು ಮುಂದೆ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನು ಆಚರಿಸುತ್ತೀವಿ ಪ್ರತಿ ವರ್ಷ, ಅವ್ರ ಹೆಸರಲ್ಲಿ ಒಂದು ಯೂನಿವರ್ಸಿಟಿ ಅಂತ ಒಂದು ಮಾಡ್ತೀನಿ ಅಂತ ಹೇಳಿದ್ರು.
ಮನ್ಸೂರ್ ಅಲಿ ನಜೀರ್ ನಾನು
ಬಟ್ ಇವತ್ತು ಏನಾಗಿದ್ರೆ ಅಂದ್ರೆ ಕರ್ನಾಟಕದ ಸರ್ಕಾರ ಆದ, ಕಾಂಗ್ರೆಸ್ ಸರ್ಕಾರ ಆದ ಅದು ಮರ್ತೋಗ್ಬಿಟ್ಟಿದೆ.
ಬಂದು ಒಂದು ಮುಖಾಂತರ ಆಚರಣೆ ಹಾಗಾಗಿ ಸಮಸ್ತ
ನಾವು ಅವತ್ತಿಂದ ಇವತ್ತವರೆಗೂ ನಾವು ಮಜ್ಲಿಸ್ ಇತ್ತಿಹಾದುಲ್ ಮುಸ್ಲಿಮೀನ್ ಎಂ I M ಪಾರ್ಟಿಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ ಅನ್ನೋ ಮಾರ್- ಆಚರಣೆ ಮಾಡ್ಕೊಂಡು ಹೋಗ್ತೀವಿ. ನಮ್ಮ ನಮ್ಮ ನಮ್ ಕಡೆಯಿಂದ ನಾವು ಎಷ್ಟಾಗುತ್ತೆ ಅಷ್ಟು ನಾವಂತೂ ಟಿಪ್ಪು ಸುಲ್ತಾನ್ ಅವರಿಗೆ ಏನ್ ಅವ್ರಿಗೆ ಗೌರವ ಕೊಡಬೇಕು, ಆ ಸುಲ್ತಾನಿಗೆ, ಈ ರಾಜ್ಯದ ಹೀರೋಗೆ, ಈ ರಾಜ್ಯದ ಮೊ- ಒಂದು ಫ್ರೀಡಮ್ ಫೈಟರ್ ಏನ್ ಮರ್ಯಾದೆ ಕೊಡಬೇಕು ನಾವು ಕೊಡ್ತೀವಿ.
ಟಿಪ್ಪು ಜಯಂತಿಯ ಆಚರಣೆ ಮಾಡಬೇಕು.
ಇನ್ನು ಮುಂದೆನೂ ನಾವು ಆಚರಿಸ್ಕೊಂಡು ಹೋಗ್ತೀವಿ.
ಮನವಿ ಕೊಟ್ಟಿಲ್ಲ.
ಇವತ್ತೇನ್ ಎ ಎಂ I M ಪಕ್ಷ ಕಡೆಯಿಂದ ಬ್ಯಾರಿಸ್ಟರ್ ಅಸದುದ್ದೀನ್ ಓವೈಸಿ ಮತ್ತೆ ಶರ್ಫುದ್ದೀನ್ ಅವರ ಒಂದು ಕಾರ್ಯಕ್ರಮ ಒಂದು ಏನ್ ತೊಡಗಿದ್ರು ಇವತ್ತು ಸರ್, ಓಪನ್ ಆಗಿ ನಾವು ಕರ್ನಾಟಕ ಸರ್ಕಾರಕ್ಕೆ ಒಂದು ಓಪನ್ ಮೆಸೇಜ್ ಕೊಡಕ್ ನಾವು ಇಷ್ಟಪಡ್ತೀವಿ.
ಇವತ್ತು
ಆ ಓಪನ್ ಮೆಸೇಜ್ ಏನಂದ್ರೆ, ಅವ್ರೇನ್ ಟಿಪ್ಪು ಸುಲ್ತಾನ್ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡಿದ್ರು, ಕೆಲವರು ಷಡ್ಯಂತ್ರ ಮಾಡಿದ್ರು, ಕೆಲವರು ಇದೇ ಎಲ್ರೂ ಗೊತ್ತಿರುವಂತ ಸಂಗತಿ, ಕರ್ನಾಟಕದಲ್ಲಿರುವಂತ ಪ್ರತಿಯೊಬ್ಬ ಕನ್ನಡಿಗೆ ಗೊತ್ತಿರುವಂತ ಸಂಗತಿ. ಆ, ಇದೇ ಅಶೋಕ್ ಕುಮಾರ್ ಅವರಾಗಿರ್ಬೋದು, ಇದೇ ಯಡಿಯೂರಪ್ಪನವರಾಗಿರ್ಬೋದು, ಮತ್ತೆ ಇನ್ನು ಬೇ- ಸದಾನಂದ ಗೌಡ್ರಾಗಿರ್ಬೋದು, ಟಿಪ್ಪು ಸುಲ್ತಾನ್ ಖಡ್ಗ ಹಿಡ್ಕೊಂಡು, ಆ, ಟಿಪ್ಪು ಸುಲ್ತಾನ್ ಟೋಪಿ ಹಾಕೊಂಡು ಏನ್ ರಾಜಕೀಯ ಪ್ರೇರಿತವಾಗೋಸ್ಕರ ಇದು ಮಾಡಿದ್ರು. ಇದೇ ಸಿದ್ದರಾಮಯ್ಯನವರಾಗಿರ್ಬೋದು, ಇದೇ ಮೈನಾರಿಟಿ ಮಿನಿಸ್ಟರ್ ಆಗಿರ್ಬೋದು, ಏನ್ ಬ್ಲಾಂಕೆಟ್ ಹಾಲ್ ಅಲ್ಲಿ ತುಂಬಾ ಶೋರ್ ಆಗಿ ಯುದ್ಧ ತರ ಒಂದು ಆ, ಬೆಳೆಸ್ಕೊಂಡು ನಮ್ಮ ಟಿಪ್ಪು ವೀರನ ಧೀರ ವೀರನ ಒಂದು ಏನ್ ಪ್ರೋಗ್ರಾಮ್ ನಡೆಸಿದ್ರು, ಇವತ್ತು ಯಾಕೆ ನಡೆಸ್ತಿಲ್ಲ ಅಂತ ಒಂದು ಕ್ವಶನ್ ಮಾರ್ಕ್ ಯಾ ನಾವು ಯಾಕೆ ಕೇಳಬಾರ್ದು ಸರ್ ಸರ್ಕಾರಕ್ಕೆ?
ಯಾವುದೇ ಒಂದು ಟಿಪ್ಪು ಸುಲ್ತಾನ್ ಒಬ್ಬ ಮುಸಲ್ಮಾನ.
ಇವಾಗ ಇವ್ರು ಹೇಳ್ತಾರೆ ನಮ್ಮ ಹತ್ರ ಏನ್ ದುಡ್ಡು ಇಲ್ವಾ ಅಂತ. ಮೈನಾರಿಟಿ ಮಿನಿಸ್ಟರ್ ಆಗಿರುವಂತ ಒಬ್ಬ ಮೈನಾರಿಟಿ ಮಿನಿಸ್ಟರ್ ಅವರು ಅವ್ರ ಹತ್ರ ದುಡ್ಡು ಇಲ್ವಾ? ಯಾಕೆ ಅವ್ರ ಪರ್ಸನಲ್ ಜೋಬಿಂದ ಖರ್ಚು ಮಾಡೋದ್ ಬೇಡ, ನಮ್ ನಾವು ಕೊಟ್ಟಿರುವಂತ ತೆರಿಗೆ ಅಮೌಂಟ್ ಅಲ್ಲಾದ್ರೂ ಅವರು ಒಂದು ಟಿಪ್ಪು ಜಯಂತಿಯನ್ನು ಗ್ರ್ಯಾಂಡ್ ಆಗಿ ಆಚರಿಸಿ ಮಾಡ. ಇವ್ರು ಜಸ್ಟ್ ಒಂದು ರಾಜಕೀಯ ಪ್ರೇರಿತ ಬೇಕು ಸರ್ ಅಷ್ಟೇ. ಬೇರೆ ಟಿಪ್ಪು ಸುಲ್ತಾನ್ ಆಗಿರ್ಲಿ, ಈ ಜನರಿಗೆ ಏನು ಕಾಳಜಿ ಇಲ್ಲ ಅವ್ರಿಗೆ, ಕರ್ನಾಟಕ ಜನರ ಮೇಲೆ ಏನು ಕಾಳಜಿ ಇಲ್ಲ ಅವ್ರಿಗೆ. ಬೇರೆ ರಾಜಕೀಯವಾಗಿ ಅವ್ರು ಗೆಲ್ಲಬೇಕು, ಅವರು ರಾಜ್ಯಕ್ಕೆ ಒಂದು ಆಡಳಿತ ನಡೆಸಬೇಕಷ್ಟೇ. ಬೇರೆ ಅದು ಬಿಟ್ಟು ಅವ್ರಿಗೆ ಟಿಪ್ಪು ವೀರನ ಆ, ಪ್ರೀತಿನೂ ಇಲ್ಲ ಅವ್ರಿಗೆ, ಈ ಕನ್ನಡಿಗರ ಮೇಲೆ ಯಾವ್ದು ಪ್ರೀತಿ ಇಲ್ಲ ಅಂತ ನಾನು ಓಪನ್ ಆಗಿ ಹೇಳಕ್ ಇಷ್ಟಪಡ್ತೀನಿ ಸರ್.
ದೇಶದ ಮಕ್ಕಳು ನಾವು, ಟಿಪ್ಪು ವೀರರ ಮಕ್ಕಳು ನಾವು, ಅನ್ಯಾಯವಾಗಲು ಬಿಡುವುದಿಲ್ಲ. ಈ ದೇಶದ ಭವಿಷ್ಯ ನಾವು, ಟಿಪ್ಪು ವೀರನ ಮಕ್ಕಳು ನಾವು, ಅಂಬೇಡ್ಕರ್ ಶಿಷ್ಯರು ನಾವು, ಅಂಬೇಡ್ಕರ್ ಶಿಷ್ಯರು ನಾವು, ಟಿಪ್ಪು ವೀರನ ಮಕ್ಕಳು ನಾವು, ಟಿಪ್ಪು ವೀರನ ಮಕ್ಕಳು ನಾವು. ಜೈ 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 ಭೀಮ್, ಜೈ ಅಂಬೇಡ್ಕರ್, ಜೈ ಭೀಮ್, ಜೈ ಟಿಪ್ಪು, ಜೈ ಭೀಮ್, ಜೈ ಸಾವಿತ್ರಿ, ಜೈ ಭೀಮ್, ಜೈ ಟಿಪ್ಪು, ಜೈ ಭೀಮ್, ಜೈ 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 ಭೀಮ್, ನಾರಾಯಣ್ ತಕ್ಬೀರ್.
जालिमों की ही बस्ती में सफर किया करते हैं हम। आवाज कयामत को लगाया नहीं करते, आवाज कयामत को लगाया नहीं करते, अरे गद्दारों सोए हुए शेरों को जगाया नहीं करते।